ತಾವೆಲ್ಲ ವಿದ್ಯಾವಂತರು ಸೇರಿಕೊಂಡು ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಹಿರಿಯರು, ತಮ್ಮ ಗೆಳೆಯರು, ಸ್ನೇಹಿತರು, ಮಾರ್ಗದರ್ಶಕರು ಎಲ್ಲ ಬಂದು ಒಂದು ಮೂವತ್ತೈದು ದಿವಸದಿಂದ ಹೋರಾಟ ಮಾಡ್ತಾಯಿದ್ದೀರಾ.
ನಮಸ್ಕಾರ ಸರ್. ಹೌದು ಹೌದು
ಒಂದು ಪರ್ಸೆಂಟ್ ಕೇಳ್ತಾ ಇದ್ದೀರಾ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ಮತ್ತು ಸಚಿವ ಸಂಪುಟಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಏನು ಅನ್ನೋದಕ್ಕಿಂತ ಈಗ ಅಲೆಮಾರಿಗಳಿಗೆ ಆ, ಸುಪ್ರೀಂ ಕೋರ್ಟ್ ಆದೇಶದ ಅನ್ನುವಾಗ ಅತ್ಯಂತ ಶಿಕ್ಷಣ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು ಮತ್ತು ಆರ್ಥಿಕತೆಯಲ್ಲಿ ಯಾರು ಇವತ್ತು ಅತ್ಯಂತ ಹಿಂದುಳಿದಿರ್ತಕ್ಕಂಥ ವರ್ಗ ಯಾವಿದೆ ಆ ವರ್ಗಕ್ಕನ್ನು ಮೊಟ್ಟ ಮೊದಲಾಗಿ ಪ್ರಾಶಸ್ತ್ಯ ನೀಡಿ ಅವರಿಗೆ ಒಂದು ಮೀಸಲಾತಿ ನೀಡೋದ್ರ ಮುಖಾಂತರ ಅವರನ್ನು ಕೂಡ ಮೇಲಕ್ಕೆ ಎತ್ತು ತರಬೇಕನ್ನುವಂಥ ಸುಪ್ರೀಂ ಕೋರ್ಟ್ ಆದೇಶ ಇತ್ತು. ಅದರ ಅನುಗುಣವಾಗಿ ನಾಗಮೋಹನ್ ದಾಸ್ ಸರ್ ಅವರು ಆಯೋಗದಲ್ಲಿ ಕೂಡ ಅಲೆಮಾರಿಗಳನ್ನು ಪ್ರತ್ಯೇಕವಾಗಿ ಎ ಗುಂಪಿನಲ್ಲಿ ಗುರುತಿಸಿ ಒಂದು ಪರ್ಸೆಂಟ್ ಅನ್ನು ಮೀಸಲಾತಿಯನ್ನು ದೊರಕಿಸಿಕೊಟ್ಟಿದ್ರು. ಆ ನಿಟ್ಟಿನಲ್ಲಿ ಕೂಡ ಸರ್ಕಾರ ಕೂಡ ನೀಡುತ್ತೆ ಅನ್ನುವಂಥದ್ದು ಕೂಡ ಭರವಸೆ ಇತ್ತು.
ಸಮಯ.
ಕಾರಣ ಸುಪ್ರೀಂ ಕೋರ್ಟ್ ಯಾವತ್ತು ಆದೇಶ ಮಾಡಿದೆ, ಆದ್ರೆ ಆದೇಶ ಅನುಗುಣವಾಗಿ ಪಕ್ಕದ ರಾಜ್ಯ ತೆಲಂಗಾಣದಲ್ಲಿ ಕೂಡ ಮೊಟ್ಟ ಮೊದಲಾಗಿ ಅಲೆಮಾರಿಗಳಿಗೆ ಆ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಜಾರಿಗೊಳಿಸಿದೆ. ಸಂಖ್ಯೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಜನಸಂಖ್ಯೆ ಇದ್ದು ಕೂಡ ಒಂದು ಪರ್ಸೆಂಟ್ ಮೀಸಲಾತಿ ಜಾರಿಗೊಳಿಸಿದೆ. ಇನ್ನು ತಮಿಳುನಾಡು ರಾಜ್ಯದಲ್ಲಿ ಕೂಡ ಅಲೆಮಾರಿಗಳಿಗೆ ಪ್ರತ್ಯೇಕವಾಗಿ ಅದನ್ನು ಕೂಡ ಗೊಳಿಸಿ ಅವರಿಗೆ ಕೂಡ ರೋಸ್ಟ್ರಲ್ಲಿ ಮೊದಲ ಸ್ಥಾನವನ್ನು ಇಟ್ಟು ಅವರಿಗೆ ಕೂಡ ಅಲೆಮಾರಿಗಳಿಗೆ ಪ್ರತ್ಯೇಕ ಒಂದು ಮೀಸಲಾತಿಯನ್ನು ಜಾರಿಗೊಳಿಸಿದೆ. ಹಂಗ ಆ ಒಂದು ನಿಟ್ಟಿನಲ್ಲಿ ಕೂಡ ನಾಗಮೋಹನ್ ದಾಸ್ ಅವರು ಕೂಡ ನಮಗೆ ಕೂಡ ಪ್ರತ್ಯೇಕವಾದ ಒಂದು ಮೀಸಲಾತಿಯನ್ನು ದೊರಕಿಸಿಕೊಟ್ಟು ರೋಸ್ಟರ್ ಬಿಂದಿಯಲ್ಲಿ ಕೂಡ ಆ, ಮೊದಲ ಸ್ಥಾನದಲ್ಲಿ ಇತ್ತು ಇಟ್ಟಿದ್ರು. ಸೊ ಆ ಒಂದು ಅನುಗುಣವಾಗಿ ಸರ್ಕಾರ ಕೂಡ ನಮಗೆ ಮಾಡುತ್ತೆ ಅನ್ನುವಂಥದ್ದು ವಿಶ್ವಾಸ ಮತ್ತು ನಂಬಿಕೆ ಇದ್ದ ಕಾರಣ ಅಲೆಮಾರಿ ಅಭಿವೃದ್ಧಿ ಕೋಶ ಅನ್ನೋ ಒಂದು ರಚನೆ ಮಾಡಿದ್ದು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕೂಡ ಇತ್ತು. ಆ ಒಂದು ಉದ್ದೇಶಪೂರ್ವಕ ನಮಗೆ ಅಪಾರವಾದ ನಂಬಿಕೆ, ವಿಶ್ವಾಸ ಮತ್ತು ಗೌರವ ಕೂಡ ಇತ್ತಿತ್ತು. ಬಟ್ ಸಡನ್ಲಿ ದಿನಾಂಕ ಹತ್ತೊಂಬತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಕೂಡ ಏಕಾಏಕಿ ನೇರವಾಗಿ ಕೂಡ ಬದಲಾವಣೆ ಆಗಿದ್ದು ಕೂಡ ಅತ್ಯಂತ ಬೇಸರ ತಂದಿದೆ. ಸರ್ಕಾರ ಕೂಡ ಮನಗಾಣಬೇಕಾಗಿದೆ ಮತ್ತು ಮತ್ತೊಮ್ಮೆ ಪರಿಷ್ಕರಿಸಿ ಅಲೆಮಾರಿಗಳಿಗೆ ಏನು ಆ, ಸರ್ಕಾರ ಬಡವರು ಮುಕ್ತ ರಾಜ್ಯ ಮಾಡ್ತೀವಿ, ಗುಡಿಸಲು ಮುಕ್ತ ರಾಜ್ಯ ಮಾಡ್ತೀನಿ, ಹಸಿವು ಮುಕ್ತ ರಾಜ್ಯ ಮಾಡ್ತೀನಿ ಅಂತಂದ್ರೆ ಇವೆಲ್ಲವುಗಳು ಕಂಡು ಬರೋದು ಅಲೆಮಾರಿ ಸಮುದಾಯಗಳಲ್ಲೇ ಸರ್. ಇಂಥ ಒಂದು ಮೀಸಲಾತಿಯನ್ನು ದೊರಕಿಸಿಕೊಟ್ರೆ ಅವ್ರು ಕಂಡಿರ್ತಕ್ಕಂಥ ಕನಸು ಕೂಡ ನನಸಾಗುತ್ತೆ ಅನ್ನೋದ್ರಲ್ಲಿ ಯಾವುದು ಕೂಡ ಮಾತಿಲ್ಲ. ಹಂಗಾಗಿ ಕೂಡ ಆದಷ್ಟು ಬೇಗನೆ ಅಲೆಮಾರಿಗಳು ಪರವಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸರ್, ಸಚಿವರು ಕೂಡ ಆದಷ್ಟು ಬೇಗ ಒತ್ತಡ ತಂದು ಬೇಗ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಕೂಡ ನನ್ನ ಮಾತು ಸರ್.